ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre, Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಾವು ವಿಡಿಯೋ ಮಾಡುತ್ತಿರುವ ದಿನಾಂಕ ಇಂದು ಸೆಪ್ಟೆಂಬರ್ 16, 2024. ನವೋದಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಂದು ಅಂದರೆ ಸೆಪ್ಟೆಂಬರ್ 16, 2024 ಕೊನೆಯ ದಿನಾಂಕವಾಗಿತ್ತು. ಓಕೆ, ಇನ್ನು ಯಾರೆಲ್ಲ ನವೋದಯ ಪ್ರವೇಶ ಪರೀಕ್ಷೆಗೆ ಅರ್ಜಿ ಹಾಕಲು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರೋ, ಜೊತೆಗೆ ಸರ್ ನಮಗೆ ವಿಷಯ ಗೊತ್ತಾಗಿದೆ, ಲೇಟಾಗಿ ಗೊತ್ತಾಗ್ಬಿಡ್ತು, ನಾವಿನ್ನೂ ಅರ್ಜಿ ರೆಡಿ ಮಾಡ್ಕೊಂಡೇ ಇಲ್ಲ, ನೋಡಿದರೆ ಲಾಸ್ಟ್ ಡೇಟ್ ಆಗೋಗ್ಬಿಟ್ಟಿದೆ, ಇವತ್ತು ಲಾಸ್ಟ್ ಡೇಟ್ ಆಗಿದೆ, ನಾವೇನು ಮಾಡಬೇಕು ಗೊತ್ತಾಗ್ತಿಲ್ಲ, ನವೋದಯ ಪ್ರವೇಶ ಪರೀಕ್ಷೆಗೆ ನಾವು ಬರೀಲಿಕ್ಕಾಗುತ್ತೋ ಇಲ್ವೋ, ಇದೇನು ಅಂತೇಳಿ ಇನ್ನೂ ಯಾರೆಲ್ಲ ಕೆಲವೊಂದು ಯೋಚನೆಗಳನ್ನ ಮಾಡ್ತಾ ಇದ್ದೀರೋ, ಒಟ್ಟಾರೆಯಾಗಿ ನವೋದಯ ಪ್ರವೇಶ ಪರೀಕ್ಷೆಯನ್ನು ಬಯಸ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಾನಿವತ್ತೊಂದು ಖುಷಿ ವಿಚಾರವನ್ನು, ಖುಷಿ ಸುದ್ದಿಯನ್ನು ತಂದಿದ್ದೀನಿ. ಏನಪ್ಪ ಅದು ಖುಷಿ ಸುದ್ದಿ ಅಂತಂದರೆ, ನೀವೆಲ್ಲರೂ ಖುಷಿ ಪಡೋ ವಿಚಾರ, ನವೋದಯ ಪ್ರವೇಶ ಪರೀಕ್ಷೆಗೆ ಸೆಪ್ಟೆಂಬರ್ 16, 2024 ಕೊನೆ ದಿನಾಂಕ ಆಗಿತ್ತು, ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. Last date extended to 23/9/2024. ಅಂತಂದ್ರೆ ಏನು ಇವತ್ತು ಸೆಪ್ಟೆಂಬರ್ 16 ಏನು ಲಾಸ್ಟ್ ಡೇಟ್ ಆಗಿತ್ತು, ಇದನ್ನ ಇದೇ ತಿಂಗಳು ಸೆಪ್ಟೆಂಬರ್ ತಿಂಗಳು 23ನೇ ತಾರೀಕಿನ ತನಕ ಏನು ಮಾಡಿದ್ದಾರೆ, ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇಷ್ಟ್ರ ಒಳಗಡೆ ನೀವೇನು ಮಾಡ್ಕೋಬೋದಾಗಿದೆ, ಅರ್ಜಿನ ಹಾಕೋಬಹುದು. ಇನ್ನು ಯಾರಿಗೆಲ್ಲ ಏನೇನೆಲ್ಲ ಸಮಸ್ಯೆಗಳಿದೆ ಅದನ್ನೆಲ್ಲ ಆದಷ್ಟು ಬೇಗ ಇನ್ನೊಂದೆರಡು ದಿನದೊಳಗಡೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಂಡು, ಆಧಾರ್ ಕಾರ್ಡ್ ಅಡ್ರೆಸ್ ಇಶ್ಯೂ ಆಗಿರ್ಬೋದು, ಅಥವಾ ಅರ್ಜಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಫಿಲಪ್ ಮಾಡೋದಿರುತ್ತಲ್ವ ಅದಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪೆನ್ ನಂಬರ್ ಆಗಿರ್ಬೋದು, ಇದೆಲ್ಲದು ಏನು ಇಶ್ಯೂಸ್ ನಿಮಗೆ ನೀವೇನು ಫೇಸ್ ಮಾಡ್ತಿದ್ದೀರಾ ಇದನ್ನು ಆದಷ್ಟು ಬೇಗ ಇನ್ನೊಂದೆರಡು ಮೂರು ದಿನದಲ್ಲಿ ಕ್ಲಿಯರ್ ಮಾಡಿಕೊಂಡು ಈ ಡೇಟ್ ಒಳಗಡೆ 23, ಇನ್ನೂ ಹೆಚ್ಚು ಕಮ್ಮಿ ಒಂದು ವಾರ ಟೈಮ್ ಕೊಟ್ಟಿದ್ದಾರೆ ಮಕ್ಕಳೇ, ಈ ಡೇಟ್ ಒಳಗಡೆ ನೀವೇನು ಮಾಡ್ಕೋಬೇಕು, ಅಪ್ಲಿಕೇಶನ್ನ ರೆಡಿ ಮಾಡ್ಕೊಂಡು ಹಾಕೊಂಡ್ರೆ, ಈ ಡೇಟ್ ಒಳಗಡೆ ನೀವು ಅಪ್ಲಿಕೇಶನ್ ಹಾಕೊಂಡ್ರೆ ನೀವು ಏನು ಮಾಡ್ಬೋದಾಗಿದೆ, ನಿಶ್ಚಿಂತೆಯಾಗಿ ನೀವು ನವೋದಯ ಪ್ರವೇಶ ಪರೀಕ್ಷೆಗೆ ತಯಾರಿ ಮಾಡ್ಕೋಬೋದಾಗಿದೆ ಮಕ್ಕಳೇ. ಗೊತ್ತಾಗ್ತಿದೆಯಲ್ವಾ ನಾನು ಹೇಳ್ತಿರೋದು? ಎಸ್ ಸರ್, ನಾವು ಅರ್ಜಿಯನ್ನು ಏನೋ ಹಾಕೊಂಡ್ಬಿಟ್ವಿ, ಆದರೆ ನವೋದಯ ಪ್ರವೇಶ ಪರೀಕ್ಷೆಗೆ ಏನು ಓದಬೇಕು, ಯಾವ ಸಿಲೆಬಸ್ ಓದಬೇಕು, ಹೇಗೆ ತಯಾರಾಗಬೇಕು ನಮಗೆ ಗೊತ್ತೇ ಇಲ್ಲ ಅಂತಕ್ಕಂಥ ಯಾರ ಎಲ್ಲ ವಿದ್ಯಾರ್ಥಿಗಳಿದ್ದೀರಾ, ನಿಮಗೆಲ್ರಿಗೂ ಕೂಡ ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ, ಆತ್ಮೀಯ ಪೋಷಕರೇ ಹಾಗೂ ಮಕ್ಕಳೇ, ನಮ್ಮಲ್ಲಿನೇ ನಿಮಗೆ ಆನ್ಲೈನ್ ಕೋಚಿಂಗ್ ಅವೈಲೇಬಲ್ ಇದೆ. ನವೋದಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಆನ್ಲೈನ್ ಕೋಚಿಂಗು ನಮ್ಮ ಸಂಸ್ಥೆಯಿಂದ ನಾವು ನೀಡ್ತಾ ಇದ್ದು, ಯಾರೆಲ್ಲ ನವೋದಯ ಪ್ರವೇಶ ಪರೀಕ್ಷೆಗೆ ಬರೀತಿದ್ದೀರೋ ನಿಮಗೆ ಆನ್ಲೈನ್ ಕೋಚಿಂಗ್ ಬೇಕಾದಲ್ಲಿ ಅಥವಾ ಆನ್ಲೈನ್ ಕೋಚಿಂಗ್ಗೆ ನಮ್ಮಲ್ಲಿ ಅಡ್ಮಿಷನ್ ಆದರೆ, ಮೊಟ್ಟ ಮೊದಲ ಬಾರಿಗೆ ನಾವೇನು ಮಾಡ್ತೀವಿ ಅಂತಂದರೆ, ಆನ್ಲೈನ್ ಅಡ್ಮಿಷನ್ ಆದಂಥ, ನಮ್ಮಲ್ಲಿ ಆನ್ಲೈನ್ ಅಡ್ಮಿಷನ್ ಆದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಟಡಿ ಮೆಟೀರಿಯಲ್ನ ನಿಮಗೆ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ನೆನಪಿಡಿ, ಈ ಸ್ಟಡಿ ಮೆಟೀರಿಯಲ್ ನಿಮಗೆ ಹೊರಗಡೆ ಯಾವುದೇ ರೀತಿ ಮಾರ್ಕೆಟಲ್ಲಿ ಸಿಗೋದಿಲ್ಲ, ಮಾರ್ಕೆಟಲ್ಲಿ ಇದು ಅವೈಲೇಬಲ್ ಇರೋದಿಲ್ಲ. ಜೊತೆಗೆ ಈ ಒಂದು ಸ್ಟಡಿ ಮೆಟೀರಿಯಲ್ನ ನಾವು ತುಂಬ very short cut method, very very short cut ಮೆಥಡಲ್ಲಿ ನಾವು ರೆಡಿ ಮಾಡಿರ್ತಕ್ಕಂಥ ಸ್ಟಡಿ ಮೆಟೀರಿಯಲ್ ಆಗಿದೆ. ಸೊ ಇದರ ಜೊತೆಗೆ ಪ್ರತಿದಿನ ಸಂಜೆ ಈ ಸ್ಟಡಿ ಮೆಟೀರಿಯಲ್ನ ಜೊತೆಗೆ ಪ್ರತಿದಿನ ಸಂಜೆ 6 ಗಂಟೆಗೆ ರೆಕಾರ್ಡೆಡ್ ಯೂಟ್ಯೂಬ್ ಕ್ಲಾಸಸ್ಗಳನ್ನ ನಿಮ್ಮ ವಾಟ್ಸಪ್ ಗ್ರೂಪಿಗೆ ಕಳಿಸ್ಕೊಡ್ತಾ ಇದ್ದೀವಿ ಮಕ್ಕಳೇ. ಜೊತೆಗೆ ಇದಲ್ದಲೇ ಜೊತೆಗೆ ನಿಮಗೆ ಆನ್ಲೈನ್ ಬೇಸ್ಡ್ ಟೆಸ್ಟ್ಗಳನ್ನ, ಮಾಕ್ ಟೆಸ್ಟ್ಗಳನ್ನೂ ಕೂಡ ನಾವು ನಿಮಗೆ ನಡೆಸ್ತಾ ಇರ್ತೀವಿ ಈ ಒಂದು ಪ್ಯಾಕೇಜಲ್ಲಿ. ಸೊ ಹಾಗಾಗಿ ಬೇಗ ಎಲ್ಲರೂ ಕೂಡ ಬೇಗನೆ ನಮ್ಮಲ್ಲಿ ಆನ್ಲೈನ್ ಅಡ್ಮಿಷನ್ ಆಗಿ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಸಕ್ಸಸ್ನ ಕಾಣಿ ಅಂತ ಹೇಳ್ತಾ, ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆಗಬೇಕಾದ್ರೆ ನೀವೇನು ಮಾಡಬೇಕು ಅಂತಂದರೆ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಂಸ್ಥೆಯ ನಂಬರ್ಗಳಾದಂತಹ 9482324006, 7204636072, 8050730717 ಈ ಸಂಖ್ಯೆಗಳಿಗೆ ಕರೆ ಮಾಡ್ಕೊಳ್ಳಿ. ಜೊತೆಗೆ ಸರ್, ನಮಗೆ ಈ ನವೋದಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಡೇಟ್ ಟು ಡೇಟ್ ಅಪ್ಡೇಟ್ಸ್ಗಳಾಗಿರ್ಬೋದು, ನೋಟಿಫಿಕೇಶನ್ಸ್ಗಳಾಗಿರ್ಬೋದು, ಇದೇನು ಗೊತ್ತಾಗ್ತಿರಲ್ಲ ನಮಗೆ. ಫಾರ್ ಎಕ್ಸಾಂಪಲ್, ನಿಮಗೊಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಸುಮಾರು ಜನ ವಿದ್ಯಾರ್ಥಿಗಳಿಗೆ ಲಾಸ್ಟ್ ಡೇಟ್ ಟೈಮಲ್ಲಿ, ಇನ್ನೇನು ಲಾಸ್ಟ್ ಡೇಟ್ ಆಗ್ತಿದೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅನ್ನೋ ಟೈಮಲ್ಲಿ, ಒಂದಿನ ಎರಡು ದಿನ ಮುಂಚೆ ಅವರಿಗೆ ನವೋದಯ ಪ್ರವೇಶ ಪರೀಕ್ಷೆಗೆ ಕಾಲ್ ಮಾಡಿದಾರಂತೆ, ನೋಟಿಫಿಕೇಶನ್ ಬಿಟ್ಟಿದ್ದಾರಂತೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತಕ್ಕಂಥ ವಿಚಾರಗಳು ಗೊತ್ತಾಗಿರುತ್ತೆ. ಈ ಥರ ಸಮಸ್ಯೆಗಳಾಗಬಾರ್ದು, ನಮಗೆ ಡೇಟ್ ಟು ಡೇಟು ಅಪ್ಡೇಟ್ಗಳು ಗೊತ್ತಾಗಬೇಕು ನವೋದಯ ಪರೀಕ್ಷೆಯ ಬಗ್ಗೆ ಅಂತಕ್ಕಂಥ ವಿದ್ಯಾರ್ಥಿಗಳು ನೀವೆಲ್ಲ ಏನಿದ್ದೀರಾ, ಇದ್ರ ಬಗ್ಗೆ ನವೋದಯ ಪ್ರವೇಶ ಪರೀಕ್ಷೆಯ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ಗಳು, ಪ್ರತಿದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ Shikshanave Shakti Shivamogga channel, YouTube ಚಾನಲ್ಗೆ ನೀವು ಯೂಟ್ಯೂಬಿಗೆ ಹೋಗಿ Shikshanave Shakti Shivamogga ಅಂತ ಟೈಪ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಕೊಂಡ್ರೆ ನಿಮಗೆ ನವೋದಯ ಪ್ರವೇಶ ಪರೀಕ್ಷೆಯ ಬಗ್ಗೆ ಪ್ರತಿದಿನದ ಅಪ್ಡೇಟ್ಸ್ಗಳು ಸಿಗುತ್ತೆ ಅಂತ ಹೇಳ್ತಾ, ನಾನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ನಿಮಗೆಲ್ರಿಗೂ ಶುಭವಾಗಲಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, until then take care, bye.